ಹಾಯ್, ಹಲೋ, ನಮಸ್ಕಾರ ಎಲ್ಲ ನನ್ನ ಆತ್ಮೀಯ ವಿದ್ಯಾರ್ಥಿಗಳಿಗೆ ಹಾಗೂ ವೀಕ್ಷಣೆ ಮಾಡುತ್ತಿರುವವರಿಗೆ Study with Varada YouTube ಚಾನಲ್ಗೆ ಆದರದ ಸ್ವಾಗತಗಳು. ಇಂದಿನ ವಿಡಿಯೋದಲ್ಲಿ ಎಂಟನೇ ತರಗತಿ ಸಮಾಜ ವಿಜ್ಞಾನ ಅರ್ಥಶಾಸ್ತ್ರ ವಿಭಾಗ ಅಧ್ಯಾಯ ಹದಿನಾಲ್ಕು ಅರ್ಥಶಾಸ್ತ್ರದ ಅರ್ಥ ಮತ್ತು ಮಹತ್ವ. ಈ ಒಂದು ಅಧ್ಯಾಯದಲ್ಲಿ ಒಂದು ವಿಶೇಷ ಸೂಚನೆ ಏನು ಅಂದರೆ, ಇಲಾಖೆಯಿಂದ ಪ್ರಕಟಿತವಾಗಿರ್ತಕ್ಕಂತಹ ಎಲ್ ಬಿ ಎ ಅಂದರೆ ಪಾಠ ಆಧಾರಿತ ಪ್ರಶ್ನೆಗಳನ್ನು ಈ ಒಂದು ಪ್ರಶ್ನೋತ್ತರಗಳಲ್ಲಿ ನಾನು ಗುರುತು ಮಾಡಿದ್ದೀನಿ. ಅದನ್ನು ಎಲ್ ಬಿ ಎ ಅಂತ, ಅದೇ ವಿಶೇಷವಾಗಿರ್ತಕ್ಕಂಥದ್ದು. ಇನ್ನುಳಿಕಿದ್ದು ಇನ್ನು ಉಳಿದ ಹಾಗೆ ಈ ಪಾಠದ ಹಿಂದೆ ಕೊಟ್ಟಿರ್ತಕ್ಕಂಥ ಅಭ್ಯಾಸ ಪುಸ್ತಕದಲ್ಲಿ ಕೊಟ್ಟಿರ್ತಕ್ಕಂಥ ಪ್ರಶ್ನೆಗಳು ಎಲ್ಲವೂ ಕೂಡ ಈ ಒಂದು ಪ್ರಶ್ನೋತ್ತರಗಳಲ್ಲಿ ಇವೆ. ಬನ್ನಿ ಹಾಗಾದರೆ ಸಮಯವನ್ನು ವ್ಯರ್ಥ ಮಾಡದೆ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ಒಂದನೇ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ, ಖಾಲಿ ಜಾಗಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ ಅಂತ ಇದೆ. ಅರ್ಥಶಾಸ್ತ್ರ ಪದವು ಗ್ರೀಕ್ ಭಾಷೆಯ ಡ್ಯಾಶ್ ಮತ್ತು ಡ್ಯಾಶ್ ಎಂಬ ಎರಡೂ ಪದಗಳಿಂದಾಗಿದೆ. ಓಕೋಸ್ ಮತ್ತು ನೊಮೋಸ್. ಯಾವ ಪದದಿಂದ? ಗ್ರೀಕ್ ಭಾಷೆಯಿಂದ. ಓಕೆ. ಎರಡು, ಮೌರ್ಯರ ಆಸ್ಥಾನದಲ್ಲಿದ್ದ ಕೌಟಿಲ್ಯನು ರಚಿಸಿದ ಗ್ರಂಥ ಡ್ಯಾಶ್ ಅರ್ಥಶಾಸ್ತ್ರ. ಈ ಪ್ರಶ್ನೆಯನ್ನು ಎಲ್ ಬಿ ಎಗೆ ಕೇಳಿದ್ದಾರೆ. ಮೂರು, ಸರಕು ಸೇವೆಗಳಲ್ಲಿರುವ ಸರಕು ಸೇವೆಗಳಲ್ಲಿರುವ ಮಾನವನ ಬಯಕೆಗಳನ್ನು ತೃಪ್ತಿಪಡಿಸುವ ಗುಣಕ್ಕೆ ಡ್ಯಾಶ್ ಎನ್ನುವರು. ತುಷ್ಟಿಗುಣ. ಇದನ್ನು ಕೂಡ ಎಲ್ ಬಿ ಎ ಕೇಳಿ ಕೇಳಿರ್ತಕ್ಕಂಥ ಪ್ರಶ್ನೆ. ನಾಲ್ಕು, ಹಣದ ಪ್ರತಿಫಲಕ್ಕಾಗಿ ಮಾಡುವ ದೈಹಿಕ ಮತ್ತು ಭೌತಿಕ ಕೆಲಸಕ್ಕೆ ಡ್ಯಾಶ್ ಎಂದು ಕರಿತೇವೆ. ಆರ್ಥಿಕ ಚಟುವಟಿಕೆ ಅಂತ ಕರಿತೇವೆ ಎಂದು ಕರೆಯುತ್ತೇವೆ. ಮತ್ತು ಈ ಒಂದು ಪ್ರಶ್ನೆಯನ್ನು ಹೀಗೂ ಕೂಡ ಕೇಳಬಹುದು, ಕೇಳಿದ್ದಾರೆ. ಹಣದ ಪ್ರತಿಫಲಕ್ಕಾಗಿ ಮಾಡುವ ದೈಹಿಕ ಮತ್ತು ಭೌತಿಕ ಕೆಲಸ ಯಾವುದು ಅಂತಂದರೆ ಅದು ಆರ್ಥಿಕ ಚಟುವಟಿಕೆ ಚಟುವಟಿಕೆ ಇದನ್ನು ಎಲ್ ಬಿ ಎಗೆ ಕೇಳಿರ್ತಕ್ಕಂಥ ಪ್ರಶ್ನೆ. ಇನ್ನು ಒಂದು ವಾಕ್ಯದಲ್ಲಿ ಉತ್ತರಿಸಿ ಎರಡನೇ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ, ಅದರಲ್ಲಿ ಐದನೇದ್ದು. ಹಾಗೆ ನಂಬರಲ್ಲಿ ಕಂಟಿನ್ಯೂ ಆಗಿದ್ದೇವೆ. ಅರ್ಥಶಾಸ್ತ್ರ ಎಂದರೇನು? ಮಾನವನ ಆರ್ಥಿಕ ಚಟುವಟಿಕೆಗಳ ಕುರಿತು ಅಧ್ಯಯನ ಮಾಡುವ ಶಾಸ್ತ್ರವೇ ಅರ್ಥಶಾಸ್ತ್ರ. ಆರು, ಅರ್ಥಶಾಸ್ತ್ರದ ಪಿತಾಮಹ ಎಂದು ಯಾರನ್ನ ಗುರುತಿಸಲಾಗಿದೆ? ಇದು ಎಲ್ ಬಿ ಎ ಪ್ರಶ್ನೆ. ಉತ್ತರ ಆಡಮ್ ಸ್ಮಿತ್. ಆಡಮ್ ಸ್ಮಿತ್. ಇನ್ನು ಏಳು ನೋಡೋದಾದರೆ ಆರ್ಥಿಕ ಚಟುವಟಿಕೆಗಳು ಎಂದರೇನು ಅಂತ ಇದೆ. ಆರ್ಥಿಕ ಚಟುವಟಿಕೆಗಳು ಎಂದರೇನು? ಉತ್ತರ, ಮಾನವನು ಹಣ ಮತ್ತು ಸಂಪತ್ತನ್ನು ಗಳಿಸಲು ತೊಡಗಿಕೊಳ್ಳುವ ಚಟುವಟಿಕೆಗಳನ್ನು ಆರ್ಥಿಕ ಚಟುವಟಿಕೆಗಳು ಎನ್ನುವರು.
ಎಂಟು, ವಿದ್ಯಾರ್ಥಿಯೊಬ್ಬ ಪೆನ್ನು ಕೊಂಡು ಬಳಸುತ್ತಾನೆ. ಇದು ಯಾವ ಬಗೆಯ ಆರ್ಥಿಕ ಚಟುವಟಿಕೆ? ಉತ್ತರ, ಅನುಭೋಗಿ ಚಟುವಟಿಕೆ. ಒಂಬತ್ತು, ಸಂಪತ್ತನ್ನು ಕುರಿತು ಅಧ್ಯಯನ ಮಾಡುವ ಶಾಸ್ತ್ರ ಯಾವುದು? ಇದು ಎಲ್ ಬಿ ಎ ಪ್ರಶ್ನೆ, ಅರ್ಥಶಾಸ್ತ್ರ. ಸಂಪತ್ತನ್ನು ಕುರಿತು ಅಧ್ಯಯನ ಮಾಡ್ತಕ್ಕಂಥದ್ದು ಅರ್ಥಶಾಸ್ತ್ರ. ಈ ಒಂದು ವ್ಯಾಖ್ಯಾನ ಕೊಟ್ಟಿರ್ತಕ್ಕಂಥದ್ದು ಅಡಮ್ ಸ್ಮಿತ್ ಅವರು. ಇನ್ನು ಹತ್ತನೇ ಪ್ರಶ್ನೆ ನೋಡೋದಾದರೆ, ಉತ್ಪಾದಕ ಚಟುವಟಿಕೆಗಳೆಂದರೇನು? ಎಲ್ ಬಿ ಎ ಪ್ರಶ್ನೆ ಇದು. ಉತ್ಪಾದಕ ಚಟುವಟಿಕೆಗಳೆಂದರೇನು? ಸರಕು ಮತ್ತು ಸೇವೆಗಳನ್ನು ಉತ್ಪಾದಿಸಲು ಕೈಗೊಳ್ಳುವ ಚಟುವಟಿಕೆಗಳೇ ಉತ್ಪಾದಕ ಚಟುವಟಿಕೆಗಳು. ಹನ್ನೊಂದನೇ ಪ್ರಶ್ನೆ, ಎಲ್ಲ ಆರ್ಥಿಕ ಚಟುವಟಿಕೆಗಳ ಮೂಲ ಯಾವುದು? ಎಲ್ಲ ಆರ್ಥಿಕ ಚಟುವಟಿಕೆಗಳ ಮೂಲ ಯಾವುದು ಅಂತ ಕೇಳಿದರೆ ಮಾನವನ ಬಯಕೆಗಳು. ಎಲ್ ಬಿ ಎ ಪ್ರಶ್ನೆಯೂ ಕೂಡ ಆಗಿರ್ಬೋದು. ಎಲ್ ಬಿ ಎ ಪ್ರಶ್ನೆ ಇದು. ಸರ್ಕಾರ ತಾನು ಒದಗಿಸುವ ಸರಕು ಮತ್ತು ಸೇವೆಗಳಿಗೆ ಏನನ್ನು ವಿಧಿಸುತ್ತದೆ? ತೆರಿಗೆ ವಿಧಿಸುತ್ತದೆ. ಇದು ಕೂಡ ಎಲ್ ಬಿ ಎ ಪ್ರಶ್ನೆ. ಇನ್ನು ಹದಿಮೂರನೇ ಪ್ರಶ್ನೆ ನೋಡೋದಾದರೆ, ಎಕನಾಮಿಕ್ಸ್ ಎಂಬ ಪದ ಈ ದೇಶ ಭಾಷಾ ಪದವಾಗಿದೆ. ಗ್ರೀಕ್ ಎಲ್ ಬಿ ಎ ಪ್ರಶ್ನೆ. ಇನ್ನು ಮೂರನೇ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ನಾಲ್ಕೈದು ವಾಕ್ಯಗಳಲ್ಲಿ ಉತ್ತರಿಸಿ. ಅಂದರೆ ಆರಕ್ಕಿಂತನೂ ಐದು, ಆರಕ್ಕಿಂತನೂ ಹೆಚ್ಚು ಅಂಶಗಳಿರ್ತಕ್ಕಂಥದ್ದು ಮೂರು ಅಂಕಕ್ಕೆ ಕೇಳತಕ್ಕಂಥ ಪ್ರಶ್ನೆ. ಪ್ರಶ್ನೆಯ ಸಂಖ್ಯೆಗಳು ಹಂಗೆ ಮುಂದುವರೆದಿವೆ. ಹದಿನಾಲ್ಕನೇ ಪ್ರಶ್ನೆ, ಮಾನವನ ಆರ್ಥಿಕ ಚಟುವಟಿಕೆಗಳ್ಯಾವುವು? ಎಲ್ ಬಿ ಎ ಪ್ರಶ್ನೆ ಇದು. ಉತ್ತರ, ಉತ್ಪಾದಕ ಚಟುವಟಿಕೆ, ಅನುಭೋಗಿ ಚಟುವಟಿಕೆ, ವಿನಿಮಯ ಚಟುವಟಿಕೆ, ವಿತರಣೆ ಚಟುವಟಿಕೆ. ಉತ್ಪಾದಕ, ಅನುಭೋಗಿ, ವಿನಿಮಯ, ವಿತರಣೆ ಅಂತ ಇಟ್ಕೋಬೇಕು. ಇನ್ನು ಹದಿನೈದನೇ ಪ್ರಶ್ನೆ, ಅರ್ಥಶಾಸ್ತ್ರವನ್ನು ನಾವೇಕೆ ಅಧ್ಯಯನ ಮಾಡಬೇಕು? ಎಲ್ ಬಿ ಎ ಪ್ರಶ್ನೆ ಇದು. ಬಡತನ, ನಿರುದ್ಯೋಗ, ಆರ್ಥಿಕ ಸಮಾನತೆ ಮುಂತಾದ ಸಮಸ್ಯೆಗಳ ಅರ್ಥ ಮಾಡಿಕೊಂಡು ಪರಿಹರಿಸಲು. ಎರಡು, ಮಿತವಾದ ಸಂಪನ್ಮೂಲಗಳನ್ನು ಸರಿಯಾಗಿ ಬಳಕೆ ಮಾಡಿಕೊಳ್ಳಲು. ಹಾಗೆ ಬೆಲೆಗಳ ಏರಿಳಿತ ಏರಿಳಿತದ ಕಾರಣ ಮತ್ತು ಪರಿಣಾಮಗಳನ್ನು ಗುರುತಿಸಿ ಸ್ಥಿರತೆ ಕಾಯ್ದುಕೊಳ್ಳಲು. ಇನ್ನು ನೈಸರ್ಗಿಕ ಸಂಪನ್ಮೂಲಗಳ ಹಿತಮಿತವಾಗಿ ಬಳಸಿ ಮುಂದಿನ ತಲೆಮಾರಿಗೂ ಉಳಿಸಲು ಮಾರ್ಗದರ್ಶನ ನೀಡುತ್ತದೆ. ಹೀಗೆ ಯಾಕಾಗಿ ನಾವು ಓದಬೇಕು ಅಂತಂದರೆ ಇವೆಲ್ಲ ಅಂಶಗಳಕ್ಕಾಗಿ ನಾವು ಅರ್ಥಶಾಸ್ತ್ರವನ್ನು ಅಧ್ಯಯನ ಮಾಡಬೇಕು ಅಂತ. ಇನ್ನು ಹದಿನಾರನೇ ಪ್ರಶ್ನೆ ನೋಡೋದಾದರೆ ಕೊನೆಯ ಪ್ರಶ್ನೆ, ಕಾಲದಿಂದ ಕಾಲಕ್ಕೆ ಅರ್ಥಶಾಸ್ತ್ರದ ಅರ್ಥ ಹೇಗೆ ಬದಲಾಗಿದೆ ಅಂತ ಕೊಟ್ಟಿದ್ದಾರೆ. ಕಾಲದಿಂದ ಕಾಲಕ್ಕೆ ಅಂತ ನೋಡಿ, ಪ್ರಾರಂಭದಲ್ಲಿ ಕುಟುಂಬದ ನಿರ್ವಹಣೆ ಅಧ್ಯಯನಕ್ಕೆ ಮಾತ್ರ ಸೀಮಿತವಾಗಿತ್ತು. ಕುಟುಂಬದ ನಿರ್ವಹಣೆ ಅಧ್ಯಯನಕ್ಕೆ ಮಾತ್ರ ಸೀಮಿತವಾಗಿತ್ತು. ವ್ಯಾಪ್ತಿ ವಿಸ್ತಾರಗೊಂಡು ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ವ್ಯಾಪಿಸಿದೆ. ಹದಿನೆಂಟನೇ ಶತಮಾನದಲ್ಲಿ ಅಡಮ್ ಸ್ಮಿತ್ ಅವರು ಅರ್ಥಶಾಸ್ತ್ರವು ಸಂಪತ್ತನ್ನು ಕುರಿತು ಅಧ್ಯಯನ ಮಾಡುತ್ತದೆ ಎಂದಿದ್ದಾರೆ. ಮುಕ್ತಾಯವಾಯಿತು. ಧನ್ಯವಾದಗಳು. ಹೀಗೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ನಮಸ್ಕಾರ.